Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶನಿವಾರ ನಮಗೆ ಏಕಾದಶಿ ಬಂದಿದೆ ಸ್ನೇಹಿತರೆ, ತುಂಬಾ ವಿಶೇಷವಾಗಿರುತ್ತೆ. ಕಲಿಯುಗದ ಭಗವಂತನು ಶ್ರೀ ಮಹಾವಿಷ್ಣು ನಮ್ಮ ಕಷ್ಟಗಳನ್ನು ನಾವು ಬಡ್ಡಿ ಕಟ್ತಾ ಇದ್ದೀವಿ, ದುಡ್ಡು ಕಾಸಿನ ಸಮಸ್ಯೆಗಳು ಒಂದೊಂದು ರೂಪಾಯಿಗೂ ಕೂಡ ಸಮಸ್ಯೆ ಆಗ್ತಾಯಿದೆ. ಮನೆಯಲ್ಲಿ ಎಲ್ಲವೂ ಆ ದುಡ್ಡಿನಿಂದ ಕೂಡಿರೋದ್ರಿಂದ ಬಹಳ ಕಷ್ಟಗಳಾಗ್ತಾಯಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಹೆಣ್ಮಕ್ಳು ಯಾರಾದರೂ ಈ ಒಡವೆಗಳನ್ನು, ಯಾಕಂದರೆ ಹೆಣ್ಮಕ್ಳಿಗೆ ಒಡವೆಗಳನ್ನು ಸೇರಿಸಿ ಇಡ್ತಾರೆ ನಮ್ಮ ಮುಂದಿನ ಜೀವನಕ್ಕೆ, ನಮ್ಮ ಮಕ್ಕಳಿಗೆ, ಈ ರೀತಿ ಭವಿಷ್ಯಕ್ಕಾಗಿ. ಆದರೆ ಆ ಚಿನ್ನವನ್ನು ನಾವು ಏನೋ ನಮ್ಮ ಸಮಸ್ಯೆಗಳಿಗಾಗಿ ಗಿರ್ವಿ ಇಟ್ಬಿಟ್ಟಿರ್ತೀವಿ. ಏಕಾದಶಿಯ ದಿನಗಳಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಶ್ರೀ ಮಹಾಲಕ್ಷ್ಮಿಗೆ ನೀವು ಕುಂಕುಮಾರ್ಚನೆಯನ್ನು ಮಾಡಿ ಸ್ನೇಹಿತರೆ. ಕುಂಕುಮಾರ್ಚನೆ ಮಾಡಿ ಪ್ರತಿನಿತ್ಯ ಆ ಕುಂಕುಮವನ್ನು ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಈ ಥರ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಬಿಡಿಸ್ಬೇಕು, ನಾವು ಆ ಒಡವೆಗಳನ್ನು ಬಿಡಿಸ್ಬೇಕು, ಆದಷ್ಟು ಬೇಗ ಬಿಡಿಸ್ಕೊಳ್ಬೇಕು ಅಂತ ಕೇಳ್ಕೊಂಡಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ನೀವೇನಾದರೂ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ತುಳಸಿ ದಳಗಳನ್ನು ಕೊಟ್ಟರೆ ಅದನ್ನು ತಗೊಂಡು ಬಂದು ಒಂದು ಕೆಂಪು ಬಟ್ಟೆ ಅಥವಾ ಹಳದಿ ಬಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟಿರ್ತೀರಲ್ವ ಅಕ್ಷತೆ, ಅದನ್ನು ಸ್ವಲ್ಪ ಈ ದಳಗಳ ಜೊತೆ ನಾವು ಮಿಕ್ಸ್ ಮಾಡಿಬಿಟ್ಟು ಇದೇ ಹಾಕಿಬಿಟ್ಟು ಕೇಳ್ಕೊಳ್ಬೇಕು. ಈ ರೀತಿ ನಮ್ಮ ಒಡವೆಗಳು ಈ ರೀತಿ ಸಮಸ್ಯೆಗೆ ಸಿಕ್ಕಾಕ್ಕೊಂಡಿದೆ, ಗಿರ್ವಿ ಇಟ್ಟಿದ್ದೀವಿ ಅಥವಾ ಯಾರಿಗೋ ಕೊಟ್ಬಿಟ್ಟಿದ್ದೀವಿ, ತಗೊಳ್ಬೇಕು, ಹೊಸ್ದಾಗಿ ತಗೊಳ್ಬೇಕು, ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಅವುಗಳನ್ನು ಗಂಟು ಕಟ್ಟಿ ನೀವು ನಿಮ್ಮ ಬೀರುವನಲ್ಲಿ ಇಡಬೇಕು. ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ದೇವಸ್ಥಾನದಿಂದ ತಂದಿರುವಂಥ ತುಳಸಿ ದಳಗಳಿಂದ ಸುಮಾರು ಜನಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಾಗ ತುಳಸಿ ದಳಗಳು ಸಿಗುತ್ತೆ. ಅದನ್ನು ಏನು ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲದೆ ಹಾಗೆ ಒಣಗಿಸ್ಬಿಟ್ಟು ಮತ್ತೆ ಬಿಸಾಕ್ಬಿಡ್ತಾರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಫಸ್ಟು ದುಡಿಬೇಕು. ದುಡಿಯುವ ಸಮಯದಲ್ಲಿ ಏನಾದರೂ ನಮಗೆ ಕಷ್ಟ ನಷ್ಟ ಬಾಧೆ ಕಣ್ಣೀರು ಈ ಥರ ಆಗ್ತಾ ಇದ್ದಾಗ ಕೇಳ್ಕೊಳ್ಬೇಕು. ನಾವು ದುಡಿತಾ ಇಲ್ಲ ಆದರೂ ಕೇಳ್ಕೊಳ್ತೀವಿ ಅಂದರೆ ನಮಗೆ ನಿಜವಾಗ್ಲೂ ಅದರಿಂದ ಏನೂ ಯೂಸ್ ಆಗೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾಗಿ ನಮ್ಮ ಮನೆಯ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ದೇವತೆಗಳು ಸಂಧ್ಯಾ ಸಮಯದಲ್ಲೇ ಭೂಲೋಕಕ್ಕೆ ಸಂಚರಣೆಗೆ ಬರುವಂಥದ್ದು. ಪ್ರತಿಯೊಬ್ಬರು ಕೂಡ ಯಾವಾಗಲೂ ಅಷ್ಟೇ ಮನೆಯ ಹೊಸ್ತಿಲನ್ನು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಬಿಟ್ಟು ಹೂವನ್ನು ಇಟ್ಟು ನಿತ್ಯ ನಾವು ಅದನ್ನು ತುಂಬಿಸಿಟ್ಟಿರಬೇಕು. ಹೊಸ್ತಿಲು ಅನ್ನೋದು ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರೋದಕ್ಕೆ ಇಷ್ಟಪಡ್ತಾಳೆ ಈ ರೀತಿ ಮಾಡಿದಾಗ.
ಒಳ್ಳೆಯದಾಗಿರಬಹುದು, ಕೆಟ್ಟದ್ದೇ ಆಗಿರಬಹುದು, ಮನೆ ಒಳಗಡೆ ಪ್ರವೇಶ ಆಗಬೇಕು ಅಂದರೆ ಅದು ಹೊಸ್ತಿಲಿನ ಮುಖಾಂತರ, ಸಿಂಹದ್ವಾರದ ಮುಖಾಂತರ. ಅದಕ್ಕೋಸ್ಕರ ನಾವು ಈ ಪರಿಹಾರವನ್ನು ಯಾವಾಗಲೂ ಅಷ್ಟೇ ತುಂಬಾ ಈಸಿಯಾಗಿ ಯಾವುದೇ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರಗಳು. ಯಾವಾಗಲೂ ಆ ಒಂದು ಸುಗಂಧಭರಿತವಾಗಿ ಮನೆಯ ಮುಂದೆ ಪ್ರಾರಂಭ ಆದರೆ ಆ ಮನೆ ಯಾವಾಗಲೂ ಅಷ್ಟೇ ಖುಷಿಯಿಂದ ನಗ್ನಗ್ತಾ ಆ ಮನೆಯಲ್ಲಿರುವಂಥ ಸದಸ್ಯರು ಆರೋಗ್ಯವಾಗಿ ಅಭಿವೃದ್ಧಿ ಹೊಂದುವಂಥ ಕೆಲಸ ಆಗುತ್ತೆ. ಈ ಪರಿಹಾರಕ್ಕೆ ಗಾಜಿನ ಲೋಟನೇ ತಗೊಳ್ಬೇಕು. ನಮ್ಮ ಇಡೀ ಅರ್ಧ ಕಷ್ಟಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜು, ಗಾಜಿನ ಲೋಟದಲ್ಲಿ ಇರುವಂಥ ನೀರು ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ತಗೊಂಡು ಸ್ವಲ್ಪ ಕುಂಕುಮವನ್ನು ಹಾಕಬೇಕು, ಸ್ವಲ್ಪ ಪಚ್ಚ ಕರ್ಪೂರವನ್ನು ಇದಕ್ಕೆ ಹಾಕಬೇಕು. ಇದ್ದರೆ ಗಂಜಲವನ್ನು ಹಾಕಿ ಮುಖ್ಯವಾಗಿ, ಇಲ್ಲ ಅಂದರೆ ನಮಗೆ ಈ ಪರ್ಫ್ಯೂಮ್ ಬರುತ್ತಲ್ವ, ಸ್ಯಾಂಡಲ್ದು ಬರುತ್ತೆ, ರೋಸ್ ಬರುತ್ತೆ, ಜಾಸ್ಮಿನ್ ಬರುತ್ತೆ, ಫ್ಲೇವರು ಯಾವುದು ಇರುತ್ತೋ ಇದು ತುಂಬ ಚಿಕ್ಕದಾಗಿ ಒಂದು ನಲ್ವತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ನಮಗೆ ಸಿಗುತ್ತೆ. ಇದನ್ನು ತಗೊಂಡು ಬಂದು ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಉಪಯೋಗಿಸ್ಕೊಳ್ಳೋದ್ರಿಂದ ಈ ಸುಗಂಧಭರಿತವಾಗಿ ಈ ಯಾವ ಜಾಗದಲ್ಲಿ ಇರುತ್ತೆ ನೋಡಿ, ಅದು ಆ ಜಾಗದಲ್ಲಿ ಒಂಥರ ಅಟ್ಮಾಸ್ಫಿಯರು ತುಂಬ ಪಾಸಿಟಿವ್ ಆಗಿ ಇರುತ್ತೆ. ಯಾಕಂದರೆ ನಮ್ಮ ಮನಸ್ಸಿಗೂ ಅಷ್ಟೇ, ನೀವು ನೋಡಬಹುದು, ಯಾರ ಮನೆಗಾದರೂ ನಾವು ಹೋದಾಗ ಆ ಮನೆಯಲ್ಲಿ ತುಂಬ ನೀಟಾಗಿದೆ, ಅದು ನೋಡೋದಕ್ಕೂ ಕೂಡ ಒಂಥರ ಪೀಸ್ಫುಲ್ಲಾಗಿದೆ, ಇನ್ನೂ ಸ್ವಲ್ಪ ಸಮಯ ಕೂತ್ಕೊಳ್ಳೋಣ, ಏನೋ ಇವ್ರ ಮನೆಯಲ್ಲಿ ಒಂಥರ ದೈವಿಕ ಶಕ್ತಿ ಇದೆ, ಈ ಥರ ಎಲ್ಲ ಅನಿಸುತ್ತೆ ನೋಡಿ. ಆಗ ನಮಗೇನಾಗುತ್ತೆ, ಮನಸ್ಸು ತುಂಬಾ ಚೆನ್ನಾಗಿರುತ್ತೆ. ಆದರೆ ಏನಾದರೂ ಒಂದು ನೋಡೋದಕ್ಕೂ ನೀಟಾಗಿರೋದಿಲ್ಲ, ಕೆಟ್ಟ ವಾಸನೆ ಈ ಥರ ಇದ್ದಾಗ ಆ ಜಾಗದಲ್ಲಿ ನಮಗೆ ಇರೋದಕ್ಕೆ ಆಗೋದಿಲ್ಲ ನೋಡಿ. ಫಸ್ಟು ಹೋಗ್ಬಿಡ್ಬೇಕಪ್ಪ, ಹೋಗ್ಬಿಡ್ಬೇಕು ಅನ್ನೋ ಥರ. ಅದೇ ಥರನೇ ಸ್ನೇಹಿತರೆ, ನಮ್ಮ ಮನೆಗೆ ಬಂದಾಗ ಲಕ್ಷ್ಮೀದೇವಿ ಹೊಸ್ತಿಲ ಹತ್ರ ನಿಂತ್ಕೊಂಡು ನೋಡ್ತಾಳೆ, ಶ್ರೀ ಮಹಾವಿಷ್ಣು ಸಮೇತ. ಆ ಜಾಗದಲ್ಲಿ ಸುಗಂಧಭರಿತವಾಗಿ ಇದೆ ಅಂತ ಹೇಳಿದ್ರೆ ತಾಯಿ ಹೆಜ್ಜೆ ಇಟ್ಟು ನಮ್ಮ ಮನೆ ಒಳಗಡೆ ಬರ್ತಾಳೆ. ಅದಕ್ಕೆ ಹೊಸ್ತಿಲ ಹತ್ರ ಯಾವಾಗಲೂ ಸದಾಕಾಲ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬರಬೇಕು ಅಂತ ಹೇಳುವಂಥದ್ದು. ಆಗ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ದೂರ ಆಗುತ್ತೆ. ಯಾಕಂದರೆ ಮನುಷ್ಯ ಅಂದ ಮೇಲೆ ದುಡ್ಡು ಕಾಸಿಗೂ ಸಮಸ್ಯೆ ಬರುತ್ತೆ, ಆರೋಗ್ಯಕ್ಕೂ ಸಮಸ್ಯೆ ಅನ್ನೋದು ಬರುತ್ತೆ. ಯಾಕಂದರೆ ನಾವೆಲ್ಲರೂ ಮನುಷ್ಯರೇ. ಅದನ್ನು ರಿಪೀಟ್ ಆಗಬಾರ್ದು, ಪದೇ ಪದೇ ಅದರಲ್ಲೇ ನಾವು ಬೆಂದೋಗಬಾರ್ದು ಅಷ್ಟೇ. ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸುವ ಮಾರ್ಗವನ್ನು ನಾವು ಹುಡುಕ್ಕೊಳ್ಬೇಕು. ಆದರೆ ಸಮಸ್ಯೆಗಳೇ ಬರಬಾರ್ದು ಅಂತ ಎಲ್ಲೂ ಕೂಡ ನಾವು ಕೇಳ್ಕೊಳ್ಳೋದು ತಪ್ಪಾಗುತ್ತೆ. ಕೇಳ್ಕೊಂಡ್ರೂ ಕೂಡ ನಮಗೆ ಏನು ನಡಿಬೇಕೋ ಅದೇ ನಡೆಯುತ್ತೆ ಸ್ನೇಹಿತರೆ. ಇದನ್ನೆಲ್ಲವೂ ಕೂಡ ಪಚ್ಚ ಕರ್ಪೂರ ಸಮೇತ ನಿಮ್ಮ ಮನೆಯಲ್ಲಿ ಏನಾದರೂ ಆ ಪರ್ಫ್ಯೂಮ್ ಇಲ್ಲ ಅಂತ ಹೇಳಿದ್ರೆ ರೋಸ್ ವಾಟರನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ರೋಸ್ ಪೆಟಲ್ಸನ್ನು ಹಾಕಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಾಜಿನ ಲೋಟದಲ್ಲಿ. ಅದು ಒಂದು ಶಕ್ತಿದಾಯಕವಾದ ಸುಗಂಧಭರಿತವಾದ ನೀರಾಗುತ್ತೆ. ಇದನ್ನು ಫಸ್ಟು ಮನೆ ಒಳಗಡೆಯಿಂದ ವಿಂಡೋಸು ಮೂಲೆ ಮೂಲೆಗಳಲ್ಲಿ ಒಂದು ಹೂವನ್ನು ತಗೊಂಡಿದೆ, ನೀರಲ್ಲಿ ಅದ್ದು ಬಿಟ್ಟು ಈ ಥರ ಪ್ರೋಕ್ಷಣೆ ಮಾಡಿ ನಿಮ್ಮ ಮನೆಯ ಗೋಡೆಗಳ ಮೇಲೆ, ವಾಲ್ಸ್ ಮೇಲೆ ಪ್ರೋಕ್ಷಣೆ ಮಾಡದೆ ಮಾಡಿದಾಗ ಆ ಮೂಲೆಗಳಲ್ಲಿ ಕೂಡ ಪ್ರೋಕ್ಷಣೆ ಮಾಡಬೇಕು. ಆಗ ಎಲ್ಲ ಕಡೆ ಕೂಡ ಸುಗಂಧಭರಿತವಾಗಿ ಹರಡುತ್ತೆ, ಸ್ಪ್ರೆಡ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಇನ್ನು ಅದನ್ನೆಲ್ಲ ನೀವು ಆ ಥರ ಹಾಕ್ಕೊಂಡು ಹಾಕ್ಕೊಂಡು ಬಂದು ಹೊಸ್ತಿಲಿನ ಮೇಲೆ ಈ ಕಡೆ ಆ ಕಡೆ ಅಂತ ಕ್ಲೀನಾಗಿ ಹಾಕಬೇಕು ಸ್ನೇಹಿತರೆ. ನಮಗೆ ಈ ಥರ ಎಲ್ಲ ನಾವು ನಮ್ಮ ಮನೆಯ ಸುತ್ತೂ ಹಾಕಬಹುದು. ಜಾಗ ಇದ್ದರೆ, ಹೋಗೋದು ಬರೋದು ಒಂದು ಸ್ಪೇಸ್ ಇದ್ದರೆ, ಮನೆಯ ಮುಂದೆ ಹೊಸ್ತಿಲಿನ ಮೇಲೆ, ಮನೆಯ ಗೋಡೆಗಳ ಮೇಲೆ ಈ ಥರ ಹಾಕಿದಾಗ ಆ ನೆಗೆಟಿವ್ ಅನ್ನೋದು ಬರೋದಿಲ್ಲ, ನಮ್ಮ ಮನೆ ಒಳಗಡೆ ಬರೋದಿಲ್ಲ. ಕಷ್ಟಗಳಿದ್ದರೆ ಅದರ ತೀವ್ರತೆ ಅನ್ನೋದು ಕಡಿಮೆ ಆಗಿಬಿಡುತ್ತೆ, ಅದರ ಪ್ರಭಾವ ಕಡಿಮೆ ಸೂಚಿಸುತ್ತೆ. ಇಷ್ಟು ಮಾಡ್ಕೊಳ್ಳಿ, ಯಾಕಂದರೆ ಸಮಸ್ಯೆಗಳು ಅನ್ನೋದು ಜಾಸ್ತಿ ಬಂದಾಗ ತಡ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಾಗೋದಿಲ್ಲ. ಈ ದಿನ ಏಕಾದಶಿ ಆಗಿದೆ. ಏಕಾದಶಿಯ ದಿನ ಹೇಳ್ಬೇಕಾ, ಶ್ರೀ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ಬರ್ತಾಳೆ ಸ್ನೇಹಿತರೆ. ಕೇಳ್ಕೊಳ್ಳಿ, ಇಬ್ಬರನ್ನು ಕೇಳ್ಕೊಂಡಿದ್ದೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡು ಯಾರಿಗೆ ಜಾಸ್ತಿ ಕಷ್ಟಗಳಿದೆ ಅವ್ರು ಸಾಧ್ಯ ಆದರೆ ಪುಟ್ಟ ಪುಟ್ಟದಾಗಿ ಎರಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಏಕಾದಶಿಯ ದಿನ ಮರೆಯದೆ ಈ ದೀಪಗಳನ್ನು ಹಚ್ಚಿದ್ರೆ ಕಷ್ಟಗಳು ನಿವಾರಣೆ ಆಗಿಬಿಡುತ್ತೆ ಸ್ನೇಹಿತರೆ. ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.